RCB cup ಗೆದ್ದರೆ ಇದೆಲ್ಲ ಹೇಳಕ್ಕೂ ಒಂಥರ ಖುಷಿ ಆಗ್ತದೆ. Amazon ಬಾಡಿಗೆ ವರ್ಕೌಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ Amazon ಬಾಡಿಗೆ ಬಿಟ್ಬಿಟ್ಟೆ. ಫ್ರೀ ರೈಟೇ ಇಲ್ಲ ನಮಗೆ, ಗಾಡಿ ಅಡ್ಡ ಹಾಕೊಂಡು ಸಾಯ್ತಾರೆ. ನೋಡ್ಬೋದು ನಮ್ಮ ಕೆಂಪೇಗೌಡರು ಬಿಸಿಲು ಮಕ್ಕದ ಮೇಲೆ ಬೀಳ್ತಾ ಇದ್ರೆ ಮಕ್ಕ ನೋಡ್ರಿ ಸಖತ್ ಬ್ರೈಟಾಗಿ ಫೀಲ್ ಆಗ್ತಾ ಇದೆ. ಅವ್ರಿಗೂ ವಿಟಮಿನ್ ಬಿ ಸಿಗ್ತಾ ಇರ್ತದೆ. ಅನ್ಲೋಡಿಂಗ್ ಒಂದು ಕರ್ಕೊಂಬಂದು ಮಾಡಿಸೋರು ನಾವೇ ಮಾಡ್ಕೊಂಡು ನಮಗೆ ಮಿಕ್ತಾರೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your royal fam, ಜೈ ಶ್ರೀರಾಮ್. ಖುಷಿ ತಡೆಯೋಕ್ಕಾಗ್ತಾ ಇಲ್ಲ, ಎಮೋಷನ್ಸು. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ RCB cup ಗೆದ್ದದೆ, RCB cup ಗೆದ್ದದೆ. ಇದೆಲ್ಲ ಹೇಳೋಕ್ಕೂ ಒಂಥರ ಖುಷಿ ಆಗ್ತದೆ. ನಾವು ನಮ್ಮ ಲೈಫ್ ಸ್ಪ್ಯಾನಾಗ RCB ಗೆಲ್ತಾರೆ ಅಂದ್ಕೊಂಡು, ನಾನು ಗೆಲ್ತಾರೆ ಅಂತ ಇಮ್ಯಾಜಿನ್ ಮಾಡ್ಕೊಂಡಿಲ್ಲ, ಗೆದ್ಬಿಟ್ಟವ್ರೆ, ಸಾಕು, ಅದೇ ಖುಷಿ. ಮತ್ತೇನಪ್ಪ ಮ್ಯಾಟ್ರ್ ಅಂದರೆ ಬಾಡಿಗೆ ಒಂದಿತ್ತು ಬೆಳಗ್ಗೆ 3:30 4 ಗಂಟೆಗೆ. ಹೋಗೋಣ ಹೋಗೋಣ ಹೋಗೋಣ. 3:30 4 ಗಂಟೆಗೆ Airport ಒಂದು ಇಂಟರ್ನ್ಯಾಷನಲ್ ಪಿಕಪ್ ಇತ್ತು. ಪಿಕ್ ಮಾಡಿಕೊಂಡು ದೊಡ್ಡ ಮರ ಡ್ರಾಪ್ ಇತ್ತು. ನಮ್ಮ ಅಮ್ಮಣ್ಣ ನಾನು ಎದ್ದೊಳ್ಳಲ್ಲ ಅಂತ ಗೊತ್ತಾಯಿತು. ಹಿಂಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿ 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 1 ಗಂಟೆ 2 ಗಂಟೆ ಆಗುತ್ತೆ. ಇವಾಗ ಟೈಮ್ ಬಂದು 1 ಗಂಟೆ ಆಗದೆ. 12 ಗಂಟೆವರೆಗೂ ಟ್ರೈ ಮಾಡಿದೆ ಮಲ್ಕೊಳ್ಳೋಣ ಅಂತ. RCB ಗೆದ್ದರೆ ಎಕ್ಸೈಟ್ಮೆಂಟಲ್ಲಿ ನಿದ್ದೆನೇ ಬರ್ತಾಯಿಲ್ಲ. ಅದಕ್ಕೋಸ್ಕರ ಹಿಂಗೆ Airport ಹತ್ರ ಯಾವ್ದು ಕಂಪ್ನಿ ಹತ್ರ ಲೋಡಿಂಗ್ ಇದೆಯೋ ಅಲ್ಲಿಗೆ ಹೋಗ್ಬಿಟ್ಟು ಸೈಡ್ಗೆ ಹಾಕಿ ಮಲ್ಕೊಂಬೋಣ, ಬೆಳಗ್ಗೆ ಅವರೇ ಎಬ್ಬರಿಸ್ತಾರೆ ಅಂತ. ಯಾಕಂದರೆ ಪಕ್ಕ ನಾನು ಎದ್ದೊಳಲ್ಲ. ಬೆಳಗ್ಗೆ ಜಿಮ್ ಲೆಗ್ ವರ್ಕೌಟು, ಮಧ್ಯಾಹ್ನ ಫುಲ್ ಸ್ವಿಮ್ಮಿಂಗು, ಇವಾಗ RCB ಗೆದ್ದಿದ್ದಕ್ಕೆ ಡ್ಯಾನ್ಸ್ಗಳು, ಬಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಶಿಸ್ತಾಗಿ ಅಲ್ಲೇ ಹೋಗಿ ಮಲ್ಕೊಂಬೇಡ ಅಂತ ಈಗ Airport entry ಆಗಿದ್ದೀನಿ. ಇನ್ನೇನು ಒಂದು 3 kilometre left shell parking. Shell parking ಹತ್ರ ಆಲ್ರೆಡಿ ನಮ್ಮದೊಂದು ಗಾಡಿ ಬಂದು ವೆಯ್ಟ್ ಮಾಡ್ತಾ ಇದೆ. ಟೋಟಲ್ ನಂದು 10 ಫೀಟ್ ಗಾಡಿ ಒಂದು ಮತ್ತು ಒಂದು 8 ಫೀಟ್ ಇಂಟ್ರಾ ಬಂದಿದೆ. ನನ್ನ ಇಂಟ್ರಾ ಅಲ್ಲ, ನಮ್ಮ ಫ್ರೆಂಡ್ ಶ್ರೀಧರ್ ಅವ್ರದ್ದು, ಸೇಮ್ ನನ್ನ ಥರ ಗಾಡಿನೇ. ಮತ್ತು ನನ್ನ ಇಂಟ್ರಾ ಬಂದುಬಿಟ್ಟು ತಮಿಳ್ನಾಡು ಕೃಷ್ಣಗಿರಿ ಹತ್ರ ಹೋಗ್ತಾ ಇದೆ. ಕೃಷ್ಣಗಿರಿಯಿಂದ ಒಂದೊಂದು 30-40 ಕಿಲೋಮೀಟ್ರ್ ಡ್ರಾಪು. ಇದು ಬಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಕೊಡಿಸಿದ್ದು, ಜಯಂತ್ ಅಂತ. Thank you bro, once again thank you. ನಮ್ಮ ಸಬ್ಸ್ಕ್ರೈಬರಿಗೆ ಲೋಡ್ ಕೊಡಿಸಿದ್ದು, ಖುಷಿ ಆಗ್ತದೆ. ಅದು ಅವ್ರ ನಂಬರ್ ಇಸ್ಕೊಂಡಿದ್ದು ಕೇಳಿ ಹೆಂಗಂತ. ಮೊನ್ನೆ ಒಂದು ಸ್ಟೋರಿ ಹಾಕಿದ್ದೆ ಏನಂತ, ಟ್ರ್ಯಾಕ್ಟರ್ ಡ್ರೈವರ್ ಬೇಕು ಅಂತ ನಮ್ಮ ಫ್ರೆಂಡ್ ಅವ್ರಿಗೆ. ಅವ್ರಿಗೆ ಫೋನ್ ಹಾಕಿ ಬ್ರೋ ಗೌತಮ್ ಅವ್ರ ನಂಬರ್ ಕೊಡಿ ಅಂತ ಫೋನ್ ನಂಬರ್ ಇಸ್ಕೊಂಡು, ಅವ್ನು ಸ್ಟಾರ್ಟಿಂಗ್ ಕೊಟ್ಟಿಲ್ಲ, ಆಮೇಲೆ ಇಲ್ಲ ಬ್ರೋ ಹಿಂಗೆ ಬಾಡಿಗೆ ಒಂದಿತ್ತು ಅಂತ ಈಸ್ಕೊಂಡು ಪಾಪ ನನಗೆ ಬಾಡಿಗೆ ಹೇಳೋರೆ. ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ಸು ನಮ್ಗೆ ಒಳ್ಳೇದು ಮಾಡ್ತಾರೆ, ಸಾಕು. ಏನಂತೀರ? ಸದ್ಯಕ್ಕೆ ಶೆಲ್ ಪಾರ್ಕಿಂಗು ಎಂಟ್ರಿ ಆಗಿದ್ವಿ ನೋಡಿ. ನಮ್ಮ ಶ್ರೀಧರ್ ಗಾಡಿ ಇಂಟ್ರಾ ಒಂದು, ನನ್ನ ಗಾಡಿ ಅಲ್ಲಿ ಸೈಡ್ಗೆ ಹಾಕಿದ್ದೀವಿ. ಈಗ ಶೆಲ್ ಒಳಗಡೆ ಹೋಗಿ ಸ್ನ್ಯಾಕ್ಸ್ ಗೀಕ್ಸ್ ತಗೊಂಡು ಏನು ಕಾಫಿ ಇರ್ತದಪ್ಪ? 24 ಇಂಟು ಇರ್ತದಲ್ಲ ಕಾಫಿ.
ಹ್ಞೂ ಹ್ಞೂ.
ಹಂಗಾರೆ ಕಾಫಿ ಗೀಫಿ ತಗೊಂಡು ಕುಡಿಯಂಬರ್ರಿ. ಟೈಮು ಹತ್ತತ್ರ 12, 1, 12:30, 1 ಗಂಟೆ ಆಗದೆ. ಎಷ್ಟಾಗದೆ?
ಆಯಿತು, 1 ಗಂಟೆ.
1 ಗಂಟೆ ಟೈಮ್. ಇದು ಒಳಕ್ಕೆ ಪಾರ್ಕಿಂಗ್ ಮಾಡ್ಬೋದು ನೋಡಿ, ಇಲ್ಲೆಲ್ಲ ನಿಂತವಲ್ಲ ಹಂಗೆ ಪಾರ್ಕಿಂಗ್ ಮಾಡ್ಬೋದು. ಬಟ್ ಅಲ್ಲಿ ಎಷ್ಟೋ 125 ರೂಪಾಯಿ ಅಲ್ಲ? ಎಷ್ಟು ಇಲ್ಲ ರೀ, ಹ್ಞೂ 120.
ಹ್ಞೂ.
ಎಷ್ಟು 6 ಅವರ್ಸ್ಗೆ?
6 ಅವರ್ ಅಲ್ಲ, 1.5 ಅವರ್.
1.5 ಅವರು. ಹ್ಞೂ, ಅವು ಕಟ್ಟಿದ್ರೆ ಬಾಡಿಗೆಗೆಲ್ಲ ಇಲ್ಲೇ ದುಡ್ಡು ಕೊಟ್ಟು ಹೋಗ್ಬೇಕು ನಾವು ಅಷ್ಟೇ. ಸದ್ಯಕ್ಕೆ ಬರ್ರಿ, ಶೆಲ್ ಒಳಗಡೆ ಬಂದಿದ್ವಿ ಅಂತ ತಗೊಳ್ಳೋಣ. ಹೆಂಗದಪ್ಪ ಶ್ರೀಧರ?
ಸೂಪರ್.
ಹಾಂ, ಕರೆಕ್ಟಾಗಿ ಹೇಳ, ವೀಡಿಯೋಗೋಸ್ಕರ ಹೇಳ್ಬೇಡ, ಕರೆಕ್ಟಾಗಿ ಚೆನ್ನಾಗದ ಹೇಳಿಲ್ಲ.
ಚೆನ್ನಾಗಿದೆ.
ಅಫಿಷಿಯಲಾಗಿ ಮಾತಾಡ್ತಾನೆ ಹೋಗಿ ಶ್ರೀಧರ್ನು, ಚೆನ್ನಾಗದು.
ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ. ಸರಿ, ಅಲ್ಲಿ ಫ್ಲಾಕ್ಸ್ ಹಾಕೋ ಕೊಡ್ತಾರೆ.
ಹಾಂ, ಅಲ್ಲಿ ಕಾಫಿ ಕೊಡ್ತಾರಾ?
ಹ್ಞೂ.
ಓ thanks Appu. ಇಲ್ಲಿ ಬಿಲ್ ಹೆಂಗೆ ಫಸ್ಟೇ ಪೇ ಮಾಡೋದು, ಕುಡ್ದಿಟ್ಟು ಮಾಡೋದಾ?
ಏನು ಮಾಡೋದು, ಬ್ಯಾಂಕ್ ಕುಡಿದು ಪೇ ಮಾಡು, ಕುಡಿದು ಪೇ ಮಾಡ್ರಿ.
ಹಾಂ, ಇದೊಂದು ತೊಗೊತೀನಿ, ಅಲ್ಲಿ ಇಟ್ಟಿರ್ತೀನಿ, ಎಲ್ಲ ಬಿಲ್ ಮಾಡ್ತೀನಿ ಆಮೇಲೆ. ಹಾಂ ಹಾಂ, ಇಲ್ಲೇ ಇಟ್ಟಿರ್ತೀನಿ, ಬರ್ರಿ, ಇಲ್ಲಿ ಇಟ್ಟಿರ್ತೀನಿ. ಕಾಫಿ ಕುಡ್ದು ಬಿಲ್ ಮಾಡಿಸ್ತೀನಿ, ಅಲ್ಲೇ ಇರಲಿ, ಕಾಫಿ ಕುಡ್ದು ಬಿಲ್ ಮಾಡಿಸ್ತೀನಿ. ಬರ್ರಿ ಕಾಫಿ ಕುಡಿಯಮ್ಮ, ಹೆಂಗದ್ ನೋಡೋಣ. ಚೆನ್ನಾಗದಪ್ಪ, ಪರವಾಗಿಲ್ಲ. ಹಂಗೆ ನೀರೊಂದು ತೊಗೊಬೇಕಿಲ್ಲ, ನೀರು ಬಾಟ್ಲ್ ಅದೇ. ಇಲ್ಲಿ ಕುತ್ಕೊಂಡಂಬರ ಆರಾಮಾಗ್ಲಿ. ಸದ್ಯಕ್ಕೆ ಕಾಫಿ ಕುಡ್ಕೊಂಡು ಬೆಡ್ಶೀಟ್ ಅಂತ ತಂದಿದ್ದೀನಿ. ನೀನು ಬೆಡ್ಶೀಟ್ ತಂದಿದ್ದಿಲ್ಲ ಗಾಡಿಗೆ? ಅದರ ಮಲ್ಕೊಳೋದ ಬೆಳಗ್ಗೆ 5 ಗಂಟೆಗಾ? 5 ಅಂದರೆ 4:30ಗೆ ಬಿಡ್ತಾರೆ. ಪಾರ್ಕಿಂಗ್ ಎಲ್ಲ ಎಂಟ್ರಿ ಆಗಿ ಹೋಗೋಕೆ 5 ಗಂಟೆ. ಡೈರೆಕ್ಟಾಗಿ ನಿಮ್ಗೆ ಬೆಳಗ್ಗೆ ಸಿಗ್ತೀನಿ. ಕಾಫಿ ಗೀಫಿ ಕುಡ್ಕೊಂಡು ಗಾಡಿಯಾಗ ಮಲ್ಕೊಂಡ್ಬಿಡ್ತೀನಿ. ಡೈರೆಕ್ಟಾಗಿ ಬರ್ರಿ, ಬೆಳಗ್ಗೆ ಸಿಗವ. ಜೈ ಶ್ರೀರಾಮ್. ಟೈಮ್ ಬಂದು ಬೆಳಗ್ಗೆ 5 ಗಂಟೆ ಆಗದೆ. ಪಾರ್ಕಿಂಗು ಎಂಟ್ರಿ ಆಗ್ತಾ ಇದೀವಿ. ಇಲ್ಲೊಂದು ಟೋಲ್ ಇರ್ತದೆ, ಇಲ್ಲೊಂದು ಟೋಲ್ ಕಟ್ಟಬೇಕು, 120 ರೂಪಾಯಿ. ಟೋಲ್ ಕಟ್ಬಿಟ್ಟು ಎಂಟ್ರಿ ಆದರೆ ನಮಗೆ 1 ಅವರ್ ಟೈಮ್ ಇರ್ತದೆ, 1-1.5 ಅವರ್ ಟೈಮ್ ಇರ್ತದೆ. ಅಷ್ಟರೊಳಗಡೆ ಕಂಪ್ನಿಯವ್ರು ಅಪ್ರೂವ್ ತಗೊಂಡು ಕರ್ಸ್ಕೊಂಡ್ರೆ ಒಳಕ್ಕೆ ಹೋಗ್ಬೇಕು, ಇಲ್ಲ ಇಲ್ಲ ವೆಯ್ಟ್ ಮಾಡಬೇಕು. ನಾವಿಲ್ಲಿ ಎಂಟ್ರಿ ಆಗಿ ಹಿಂಗೆ ಬಂದು ಗಾಡೀಲೆಲ್ಲ ಹಾಕ್ಕೊಂಡು ಇಲ್ಲಿ ವಾಶ್ರೂಮ್ ಎಲ್ಲ ಇದೆ, ಹೋಗಿ ಫ್ರೆಶ್ ಅಪ್ ಆಗಬೇಕು. ಬನ್ನಿ, ಎಂಟ್ರಿ ಎಲ್ಲ ಆಗಿ ಆಮೇಲೆ ಸಿಗಮ್ಮ. ಸದ್ಯಕ್ಕೆ ಫ್ರೆಶ್ ಅಪ್ ಎಲ್ಲ ಆಯಿತು, ಒಳ್ಳೆ ಬಿಸಿನೀರಿತ್ತು ನೋಡ್ರಿ. ಇದು ಬೆಸ್ಟು, 120 ರೂಪಾಯಿ ಕೊಟ್ಟರೆ ಮೋಸ ಇಲ್ಲ. ಬಿಸಿನೀರಿತ್ತು, ಮುಖ ತೊಳ್ಕೊಂಡಿದ್ದು, ಫ್ರೆಶ್ ಅಪ್ ಆಗಿದ್ದು. ಈಗ ಡೈರೆಕ್ಟಾಗಿ ಪಾರ್ಕಿಂಗ್ ಏರ್ಪೋರ್ಟ್ ಒಳಗಡೆ ಸಿಗಂಬನ್ನಿ. ಸದ್ಯಕ್ಕೆ ಡಾಕಲ್ ತಗೊಂಬಂದು ಹಾಕಿದ್ದೀನಿ, ಲೋಡಿಂಗ್ ಆಗ್ತಾ ಇದೆ. ಬನ್ನಿ ನೋಡೋಣ. ಇನ್ನೂ ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ, ಲೋಡಿಂಗ್ ಆಗ್ತಾರೆ ಈಗ. ಬನ್ನಿ ನೋಡೋಣ. ಸದ್ಯಕ್ಕೆ ಲೋಡಿಂಗ್ ಕಂಪ್ಲೀಟ್ ಆಯಿತು, ಬಿಲ್ ಇಸ್ಕೊಂತ ಇದ್ವಿ, ಬಿಲ್ ಇಸ್ಕೊಂಡು ಹೊರಡೋದೆ. ಇಲ್ಲಿ ಜಾಸ್ತಿ ರೆಕಾರ್ಡ್ ಮಾಡೋಂಗಿಲ್ಲ, ಗಾಡಿ ಆಚೆ ಹೋಗ್ಬಿಟ್ಟು ಮಾತಾಡೋಣ ಬರ್ರಿ. ಸದ್ಯಕ್ಕೆ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ನೋಡ್ಬೋದು ವಿಸ್ತಾರ ಫ್ಲೈಟ್ ಹೋಗ್ತಾ ಇಲ್ಲಿ. ಮತ್ತೆ ಇನ್ನೊಂದು ಟಾಸ್ಕ್ ಬಂದದೆ, 7:30 ಒಳಗಡೆ ಸಿಟಿ ಎಂಟ್ರಿ ಆಗ್ಬಿಡ್ಬೇಕು, ಇಲ್ಲ ಅಂದರೆ ನಮ್ಮ ಗಾಡಿಗಳನ್ನ ಬಿಡಲ್ಲ.
ಕರೆಕ್ಟಾಗಿ 7:30 ಮೇಲೆ ನಮ್ಮ ಗಾಡಿಗಳು ಸಿಟಿ ಒಳಗೆ ಬಿಡಲ್ಲ, ಅಷ್ಟೊಳಗಡೆ ಹೋಗ್ಬೇಕು. ಕರೆಕ್ಟಾಗಿ 6:45 ಆಗ್ಬಿಟ್ಟದೆ. ಮುಕ್ಕಾಲು ಅವರಲ್ಲಿ ಹೆಬ್ಬಾಳ ದಾಟ್ಬಿಟ್ರೆ ಆರಾಮಾಗಿ ಹೋಗ್ಬೋದು. ಈಗ ಬರ್ರಿ, ಆದಷ್ಟು ಬೇಗ ಹೆಬ್ಬಾಳ ದಾಟ್ಬಿಡಮ್ಮ, ಆಮೇಲೆ ಸಿಗಮ್ಮ. ಹೊಟ್ಟೆ ಹಸಿತದೆ ಯಾಕೋ ಅಂಗಡಿಯಿಂದ ಅರ್ಜೆಂಟ್ ಕೆಲಸ ಇದ್ದಾಗ ಹೊಟ್ಟೆ ಹಸಿಯೋದು. ವೆದರ್ ಚೆನ್ನಾಗಿದೆ, ತಣ್ಣಗದೆ. ಬಟ್ ಆದರೆ ನಿದ್ದೆ ಮಂಕ್ ಹಂಗೆ ಅದೇ. ಏನು 3 ಅವರ್ ನಿದ್ದೆ ಬಂತು. 5 3 2 ಗಂಟೆಗೆ ಮಲ್ಕೊಂಡೆ, 5 ಗಂಟೆಗೆ ಎದ್ದೆ. ನಮ್ಮ ನೋಡ್ರಿ ಹಿಂದೆ ಬರ್ತಾವ ಅವನು. ನೋಡ್ಬೋದು ನಮ್ಮ ಕೆಂಪೇಗೌಡರು. ಬಿಸಿಲು ಮಕ್ಕದ ಮೇಲೆ ಬೀಳ್ತಾ ಇದೆ. ಮಕ್ಕ ನೋಡ್ರಿ ಸಖತ್ ಬ್ರೈಟಾಗಿ ಫೀಲ್ ಆಗ್ತಾ ಇದೆ. ಅವ್ರಿಗೂ ವಿಟಮಿನ್ ಬಿ ಸಿಗ್ತಾ ಇರ್ತದೆ ಬೆಳಗ್ಗೆ ಬೆಳಗ್ಗೆ. ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ ಆಗದೆ. Airport ರೋಡು ಹೈವೇ ಹತ್ತಿದೀವಿ ಈಗ. ಇಲ್ಲಿಂದ ಹೆಬ್ಬಾಳ ಕರೆಕ್ಟಾಗಿ 22 ಕಿಲೋಮೀಟ್ರ್ ಇದೆ, 20-22 ಅದೇ. ಏನು ಆರಾಮಾಗಿ 80ಯಲ್ಲಿ ಕ್ರೂಸ್ ಮಾಡ್ಕೊಂಡು ಹೋಗ್ತೀನಿ. ನಂದು 80-85 ಹೋಗುತ್ತೆ. ನಮ್ಮ ಹಿಂದೆ ನಮ್ಮ ಇಂಟ್ರಾನು ಬರ್ತಾ ಇದೆ. ಆದಷ್ಟು ಬೇಗ ಪಾಸ್ ಆಗ್ಬಿಡ್ಬೇಕು. ಹೆಬ್ಬಾಳ ಹತ್ರ ಲಾಕ್ ಆಗ್ಬಿಟ್ರೆ ಮತ್ತೆ ಕಷ್ಟ. ನೋಡೋಣ, ಇನ್ನೂ ಪ್ಲ್ಯಾನ್ಸ್ ಇಲ್ಲ. ಹೆಬ್ಬಾಳ ದಾಟಿದಾದ್ಮೇಲೆ ಔಟರ್ ರಿಂಗ್ ರೋಡ್ ಹೋಗೋದಾ, ಇಲ್ಲ ಅಂದರೆ ಸಿಟಿ ಒಳಗಿಂದ ಹೋಗೋದಾ ಪ್ಲ್ಯಾನ್ ಆಗ್ತೀವಿ. ನಮ್ಮ ಪ್ಲ್ಯಾನ್ ಇರೋದು ಸಿಟಿ ಒಳಗಿಂದ ಹೋಗೋಣ, ಏನು ಟ್ರಾಫಿಕ್ ಇರಲ್ಲ ಅನ್ಕೊಂಡಿದ್ದೀವಿ. ಬಟ್ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಔಟರ್ ರಿಂಗ್ ರೋಡ್ ನುಗ್ಬಿಡೋಣ ಅಂತ. ನಾರ್ಮಲ್ ಆಗಿ ಹೆಬ್ಬಾಳ, ಗೊರಗುಂಟೆಪಾಳ್ಯ, ಹಂಗೆ ರಾಜ್ಕುಮಾರ್ ಸಮಾಧಿ, ಹಂಗೆ ಒಂದೇ ರೋಡ್ ಹೋಗೋದು. ನೋಡೋಣ ಯಾವ್ದಾದ್ರು ಅದು. ಕರೆಕ್ಟಾಗಿ 7:25 ಹೆಬ್ಬಾಳ ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ. ಈಗ ST mall ಹತ್ರ ಇದ್ದೀನಿ. ಸೈಡ್ಗೆ ಹಾಕ್ಸಿಲ್ಲ ಅಂದ್ರೆ ಸಾಕು ಇವ್ರು ಸದ್ಯಕ್ಕೆ. ಸೈಡ್ಗೆ ಹಾಕ್ಸಿದ್ರೆ ಕಷ್ಟ. ಕರೆಕ್ಟಾಗಿ ಅಲ್ಲ ಸೈಡ್ಗೆ ಹಾಕ್ಸ್ತಾರೆ ಇಲ್ಲಿ ಲೆಫ್ಟ್ ಎತ್ಕೊಳೋವಾಗ. ಏ ನಮ್ಮ ಹುಡುಗನ ಫೋನ್ ಹಾಕ್ತೀನಿ ಯಾವ ರೂಟ್ ಮೇಲೆ ಹೋಗೋಣ ಅಂತ. ಇನ್ನ ನೋ ಎಂಟ್ರಿ ಸ್ಟಾರ್ಟ್ ಆಗಿಲ್ಲ. 7:30, 5 ನಿಮಿಷ ಬೇಗನೆ ಬಂದ್ಬಿಟ್ಟಿದೆ. ಆರಾಮಾಗಿ ಹೋಗ್ತಾರೆ ನೋಡಿ. ಹೆಬ್ಬಾಳ ಬ್ರಿಡ್ಜ್ ಎಷ್ಟು ಖಾಲಿ ಆಗುತ್ತಾ ನೋಡಿದೀರಾ? ಇಷ್ಟು ಖಾಲಿ ಆರಾಮಾಗಿ. ಎಲ್ಲ ಬೆಳಗ್ಗೆ ಹೊತ್ತು ಓಡಾಡಿದ್ರೆ ಖಾಲಿ ಇರ್ತದೆ. ಅದೇ ಇನ್ನು 2 ಅವರ್ ಕರೆಕ್ಟಾಗಿ 8:30 9 ಗಂಟೆ ಬಂದರೆ ನಾಯಿ ಬಾಳಿಲ್ಲಲ್ಲ, ಗಾಡಿಗಳೇ ಮೂವ್ ಆಗಲ್ಲ. ನಾನು ಬೆಳಗ್ಗೆ ಹೊತ್ತು ಈ ಕಡೆ ಬಂದು ಜಾಸ್ತಿ ದಿನ ಆಗಿತ್ತು, ಎಲ್ಲ ನೈಟೇ ಹೊಡಿತಾ ಇದ್ದು. ಯಾ ಯಾ ಇರ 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 ಅವ್ನು ತಿರ್ಗಾ ಹೇಳ್ಕೊಂತಾನೆ. ಓಹೋ, ನಾನು ಬಿಡಲ್ಲ ನಾವು, ನಮ್ಮದು ಗಾಡಿನೇ. ಎಲ್ಲಿಗೆ ಎಳ್ಕೊಂಡವ್ನು ಲೆಫ್ಟ್. ಈ ಗಾಡಿ ಎಲ್ಲ ಚೆನ್ನಾಗದೆ, ಬ್ರೇಕ್ಗಳು ಸ್ವಲ್ಪ ಮೆಲ್ಲಗೆ ಹಿಡಿಯೋದು. ಡಿಸ್ಟೆನ್ಸ್ ಮಿನಿಮಮ್ ಒಂದು ಕಾರಷ್ಟು ಡಿಸ್ಟೆನ್ಸ್ ಇಟ್ಕೊಬೇಕು, ಬ್ರೇಕ್ಗಳು ನಂಬಕ್ಕಾಗಲ್ಲ. ಮತ್ತೆ ನೀವು ಕೇಳ್ಬೋದು, ಬ್ರೋ ಏನು ಬ್ರೋ ಬೆಳಗ್ಗೆ ಇಲ್ಲಿ ಹೋಗ್ತಾ ಇದ್ದೀರಾ, ಮತ್ತೆ ನೈಟ್ ಇಲ್ಲೇ ಇದ್ರೆ ಮತ್ತೆ Amazon ಬಾಡಿಗೆ ಏನಾಯ್ತು ಅಂತ. Amazon ಬಾಡಿಗೆ ಬಿಟ್ಟೆ. Amazon ಬಾಡಿಗೆ ವರ್ಕೌಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ Amazon ಬಾಡಿಗೆ ಬಿಟ್ಬಿಟ್ಟೆ. ದಿನಕ್ಕೆ 160ರಿಂದ 170 ಕಿಲೋಮೀಟ್ರ್ ಹೋಗ್ಬೇಕಿತ್ತು.
ಅವ್ರು ಕೊಡ್ತಾ ಇದ್ದ ಟೋಟಲ್ ಬಿಲ್ ಅಮೌಂಟಲ್ಲಿ ಡಿವೈಡೆಡ್ ಬೈ 30 ಡೇಸ್ ಮಾಡಿದ್ರೆ ಒಂದಿನಕ್ಕೆ ಅವ್ರು ಕೊಡೋ ದುಡ್ಡು ಜೊತೆ ನಾನೇ 200 ರೂಪಾಯಿ ಎಕ್ಸ್ಟ್ರಾ ಹಾಕ್ಬೇಕಿತ್ತು ಗಾಡಿ ರನ್ನಿಂಗ್ ಕಂಡೀಷನ್ಗೆ, EMIಗೆ. ಅದಕ್ಕೋಸ್ಕರ ಬೇಡ ಅಂತ ಕ್ಯಾನ್ಸಲ್ ಮಾಡಿದೆ. ಪೋರ್ಟ್ರಿಗೆ ಮಾಡ್ಕೊಂಡ್ರೆ ಬೆಸ್ಟು, ಯಾಕಂದರೆ ನಮ್ಮದು 407 ಲೆಕ್ಕ ಬರುತ್ತೆ. ಪೋರ್ಟ್ರದ್ದೇ ಒಳ್ಳೆ ಬಿಸ್ನೆಸ್ ಆಗ್ತದೆ. ಪೋರ್ಟ್ರದ್ದು ಅಟ್ಯಾಚ್ ಮಾಡಿಸಿದ್ದೀನಿ. ಅದು ನಿಮ್ಗೆ ಹೆಂಗೆ ಅಟ್ಯಾಚ್ ಮಾಡೋದು ಏನು ಎತ್ತ ಅಂತ ಅನ್ಲೋಡ್ ಆದ್ಮೇಲೆ ಹೇಳ್ತೀನಿ ಬರ್ರಿ. ಆ, ಲಾ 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 ಲಾ. ಆದರೆ ಇವತ್ತು ಪೋಟ್ರು ಮಾಡ್ತೀನಿ, ಯಾಕಂದರೆ ಇವಾಗ ಅಲ್ಲಿಂದ ಎಂಟಿ ಬರೋಕ್ಕಾಗಲ್ಲ. ಇಲ್ಲಿಂದ 52 ಕಿಲೋಮೀಟ್ರ್ ಹೋಗ್ತಾ ಇರೋದು, ಅಲ್ಲಿಂದ ಎಂಟಿ ಬರೋಕ್ಕಾಗಲ್ಲ. ಪೋಟ್ರು ಮಾಡಂಗಿದ್ರೆ ಅದನ್ನು ಮಾಡ್ತೀನಿ, ಹೇಳ್ತೀನಿ ಬರ್ರಿ ಯಾವ ಮಾತು ನಿಮ್ಗೆ. ಬೆಂಗಳೂರು ಸಿಟಿ ಒಳಗೆ ಟ್ರಾವೆಲ್ಸ್ ತೋರಿಸೋದು ಏನಿರ್ತದೆ, ಸಿಟಿ ಟ್ರಾಫಿಕ್ ಆದಷ್ಟು ಸ್ಕಿಪ್ ಮಾಡ್ಬಿಟ್ಟು, ಹಿಮಾಲಯನ್ ಆದಷ್ಟು ಬೆಂಗಳೂರು ಟ್ರಾಫಿಕ್ ಸ್ಕಿಪ್ ಮಾಡ್ಬಿಟ್ಟು ಸಿಗೋಣ ಬರ್ರಿ. ಸದ್ಯಕ್ಕ ಓ ನಡೆಯ ಸೈಟು. ಎಲ್ಲ ರೈಟ್ ಇಲ್ಲ, ಎಲ್ಲಿದೆ ರೈಟು? ರೈಟ್ ಇದೆಯಾ ಇಲ್ಲಿ? ಫ್ರೀ ರೈಟ್ ಎಲ್ಲಿದೆ? ಬೋರ್ಡ್ ನೋಡಿ, ಹಿಂದೆ ಬೋರ್ಡ್ ನೋಡಿ ಫಸ್ಟು. ಫ್ರೀ ರೈಟೇ ಇಲ್ಲ ನಮಗೆ. ಗಾಡಿ ಅಡ್ಡ ಹಾಕೊಂಡು ಸಾಯ್ತಾರೆ, ಸುಮ್ಮನೆ ಟೆನ್ಷನ್ ತರಿಸ್ತಾರೆ ನಂಗೆ. ಅದಕ್ಕೆ ಬೆಂಗಳೂರು ಟ್ರಾಫಿಕ್ ಅಲ್ಲಿ ವ್ಲಾಗ್ ಮಾಡಕ್ ಹೋಗಲ್ಲ. ಎಲ್ಲ ಏನಂತೀರಾ, ಭಗವದ್ಗೀತೆ ಶ್ಲೋಕಗಳೇ ಬರೋದು ನಮ್ಮ ಬಾಯಾಗ, ನಮ್ಮ ಬಾಯಾಗೆಲ್ಲ ಬರೋದು ವಚನಗಳೇ ಬರೋದು ಆಚೆಕ. ಅದಕ್ಕೋಸ್ಕರ ಜಾಸ್ತಿ ಮಾತಾಡಕ್ ಹೋಗಲ್ಲ. ಟ್ರಾಫಿಕ್ ಅಷ್ಟೇ ಇರಲಿಲ್ಲ, ಕರೆಕ್ಟಾಗಿ ಇದು ಮಾರ್ಕೆಟ್ ಫ್ಲೋರ್ ಹತ್ತಿ ಇಳ್ದಿದ್ವಿ ಈಗ. ಈಗ Mysuru road bus stand, Mysuru road government bus stand ಅದಲ್ಲ, ಅಲ್ಲಿದ್ದೀವಿ ಕರೆಕ್ಟಾಗಿ. ಇದಕ್ಕೆ ನೋಡ್ಬೋದು, RR ನಗರ ರೀಚ್ ಆಗಿದ್ದೀವಿ. ಇದೇ ಇಂಟ್ರ ಇಂಕಟ್ ಸಮ್ ಬಾಡಿ. ಹಾಂ ಸರಿ. ಸದ್ಯಕ್ಕೆ ನೋಡ್ಬೋದು RR ನಗರ ಆರ್ಚು, ಗೋಪಾಲನ್ ಮಾಲು. ಇನ್ನು ಟಿಫನ್ ಮಾಡಬೇಕು. ಕೆಂಗೇರಿ ಹತ್ರ ಎಲ್ಲ ಹೋಗಿ ಟಿಫನ್ ಮಾಡೋಣ. ಪೊಲೀಸರು ಏನೋ ಕೆಲಸ ಮಾಡ್ತಾವ್ರೆ. ರೋಡಾಗ ಇದೊಂದು ರಾಜರಾಜೇಶ್ವರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್. ಇಲ್ಲಿ ಲೆಫ್ಟ್ ತೋರಿಸ್ತಾರೆ, ಹಿಂಗೆ ಲೆಫ್ಟ್ ಹೋಗ್ರಿ ಅಂತ. ಟಿಫನ್ಗೆ ಹಾಕ್ಬೇಕು. ಅಲ್ಲೆಲ್ಲ ಟಿಫನ್ಗೆ ಹಾಕೋಣ ಅನ್ಕೊಂಡ್ರೆ ಟ್ರಾಫಿಕ್ ಇತ್ತು, ಅದಕ್ಕೋಸ್ಕರ ಫಸ್ಟ್ ಎಕ್ಸಿಟ್ ಆಗ್ಬಿಡೋಣ ಬಾ ಅಂದ್ಬಿಟ್ಟು ಅವನು ಕರ್ಕೊಂಬಂದ್ಬಿಟ್ಟೆ. ನೋಡ್ರಿ, ನಮ್ಮ ಗಾಡಿ ಇಲ್ಲಿ ಹೋಗ್ತದ ಮುಂದೆ. ಫಸ್ಟ್ ಇಲ್ಲಿ ಟಿಫನ್ಗೆ ಹಾಕ್ಬೇಕು. ಓ ಅದಕ್ಕೆ ಯಾವುದೋ ಹೋಟ್ಲ್ ಸಿಕ್ತು. ನಮ್ಮವನು ಗಾಡಿ ಎತ್ಕೊಂಡು ಹೋಗಿ ಅಲ್ಲಿ ಹಾಕೊಂಡು ನೋಡ್ರಿ, ಲಾರಿ ಮುಂದೆ ಹಾಕೊಂಡು ಜಾಗ ಸಿಗ್ಲಿಲ್ಲ ಅವನ್ಕ. ಅಂದ್ರೆ ನಿದ್ದೆ ಮಂಕ ಹಂಗೆ ಅದೇ. ಬರ್ರಿ, ಒಂದೆರಡು ಪ್ಲೇಟು ಇಡ್ಲಿ ವಾಂಚಮ್ಮ, ಆಮೇಲೆ ಸಿಗಮ್ಮ.
ಟಿಫನ್ ಮುಗಿಸ್ಕೊಂಡ್ರೆ ಏನು ಎರಡು ಇಡ್ಲಿ ಒಂದು ವಡೆ ಅಷ್ಟೇ. ಸ್ವಲ್ಪ ಕಮ್ಮಿ ಊಟ ತಿಂತಾ ಇದ್ದೀನಿ ಇವಾಗ, ಅದಕ್ಕೋಸ್ಕರ. ಇಲ್ಲಿಂದ ಬರೀ 1.5 ಕಿಲೋಮೀಟ್ರ್ ಅಂತ ಅದು ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಬಂದಿದ್ದೀವಿ. ಅವ್ರು ಅನ್ಲೋಡ್ ಮಾಡೋದು 10:30, 11 ಗಂಟೆ ಆಗುತ್ತೆ ಅಂದರು. ಟೈಮ್ ಬಂದು ಇನ್ನೂ 9:30 ಆಗೋದು. 1 ಅವರ್ ಹೆಚ್ಚು ಕಮ್ಮಿ half an hour, 1 hour wait ಮಾಡಬೇಕು. ಸರಿ, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡಿಲ್ಲ, ಅದೇ ಖುಷಿ. ಓಹೋ, ಇಲ್ಲಿ ಲೆಫ್ಟಾ? ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ ಇದು ನೋಡಿ, ಹಂಗೆಲ್ಲ ಕಂಪ್ನಿ ಹಂಗ. ತಾತಪ್ಪ ಹೇಳಿದ್ದು ಇದೇ ಗೇಟಲ್ಲ? ಇದೇ ಗೇಟ್ ಅಂತ ತಾತಪ್ಪ ಹೇಳಿದ್ದು. ಆ ಕಡೆ ಹೋಗಿದ್ದೆ ತಾತಪ್ಪನ, ಮತ್ತೆ ಈ ಕಡೆ ಬಾ ಅಂತ ಈ ಕಡೆ ಕಳ್ಸಿದ್ನು. ಒಬ್ಬ ಕಾಲುಗಳು ನಡೆಯೋಕ್ಕಾಗ್ತಾ ಇಲ್ಲ, ಲೆಗ್ ವರ್ಕೌಟ್ ಮಾಡ್ಬಿಟ್ಟು. ಇಲ್ಲ ಇಲ್ಲ, ಹಾಕ್ಬೇಕು ಗಾಡಿಗಳು. ಇಲ್ಲೇ ಚಿಕ್ಕ ಗೇಟ್ ಓಪನ್ ಇದೆಯಲ್ಲ, ಕರಿ ಆ ತಾತನು. ಇದಕ್ಕೆಲ್ಲ ಸೆಕ್ಯೂರಿಟಿ ಚೆಕ್ ಹಂಗಾಯ್ತು, ಎಲ್ಲ ಎಂಟ್ರಿ ಮಾಡ್ಕೊಂಡ್ರು. ನಮ್ಮ ಪರ್ಸ್ನಲ್ ಡೀಟೇಲ್ಸು, ಬಿಲ್ಲುಗಳೆಲ್ಲ ಕೊಟ್ಟಿದ್ದಾಯಿತು. ಈಗ ನಮ್ಮ ಗಾಡಿನ ಇಲ್ಲಿ ಹಾಕ್ಸ್ತಾ ಇದ್ವಿ ರಿವರ್ಸು. ಒಳ್ಳೆ ಫೋಟೋ ತೆಗಿಯಮ್ಮ ಅಂತ ಚೆನ್ನಾಗಿ ಕಾಣಿಸ್ತದೆ ಎರಡು ಪಕ್ಕ ಪಕ್ಕದಾಗ. ಇವನು ನನ್ನ ಕ್ಲಾಸ್ಮೇಟ್, ಇವನು ಗೌರ್ಮೆಂಟ್ ಸ್ಕೂಲಾಗ ನನ್ನ ಸ್ಕೂಲ್ ಮೇಟ್ ಇವನು. ನೋಡ್ರಿ ಇವಾಗ ಡ್ರೈವರ್ ಮೇಟ್ಸ್. ಹೇಳಿ ಒಂದು ನಿಮಿಷ ನೋಡೋಣ, ಕರೆಕ್ಟ್ ಆಗದ. ಇನ್ನು ಸ್ವಲ್ಪ ಹಾಕಿ, ಹತ್ರ ಹಾಕ್ಬೇಕಿತ್ತಲ್ಲ. ಹಾಂ, ಈ ಕಡೆಗೆ ಹಾಕಿ ಸ್ವಲ್ಪ ಹಿಂಗೆ. ಜೋಶಲ್ಲಿ ಬಂದ್ಬಿಟ್ಟಲ್ಲ, ಜೋಶಾಗಿ ಬಂದ್ಬಿಟ್ಟು. ಇನ್ನು ಸ್ವಲ್ಪ ಲೆಫ್ಟ್ಗೆ ಹಾಕು, ಮೆಲ್ಲಕ್ಕೆ ಬಾ. ಹಾಂ, ಹೋಗು ಹೋಗು. ಹಾಂ, ಸಾಕ್ಬಿಡು ಸಾಕ್ಬಿಡು. ಚಿಕ್ಕ ಟೈಮ್ ಬಂದು 11 ಗಂಟೆ ಆಗದೆ. ಈಗ ಅನ್ಲೋಡ್ ಮಾಡ್ತಾ ಇದ್ದೀವಿ. ನೋಡೋದು ಬಾಕ್ಸ್ಗಳು. ಫಸ್ಟ್ ನನ್ನ ಗಾಡಿ, ಆಮೇಲೆ ಅವನ ಗಾಡಿ. ಇಲ್ಲಿ ಅನ್ಲೋಡ್ ಮಾಡೋರು ಯಾರೂ ಇಲ್ಲ, ನಾವೇ ಅನ್ಲೋಡ್ ಮಾಡಬೇಕು. ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಕೊಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅನ್ಲೋಡ್ ಮಾಡೋಕ್ಕಲ್ಲ. ಇನ್ನು ಅನ್ಲೋಡಿಂಗ್ ಒಂದು ಕರ್ಕೊಂಬಂದು ಮಾಡಿಸೋ ಬದಲು ನಾವೇ ಮಾಡ್ಕೊಂಡು ನಮಗೆ ಮಿಕ್ತದೆ. ಈಗ ಬರ್ರಿ, ಸದ್ಯಕ್ಕೆ ಅನ್ಲೋಡ್ ಮಾಡೋಣ, ಆಮೇಲೆ ಸಿಗಮ್ಮ, ಟೈಮ್ ಲ್ಯಾಪ್ಸಲ್ಲಿ ಸಿಗಮ್ಮ. ಸದ್ಯಕ್ಕೆ ನನ್ನ ಗಾಡಿ ಕಂಪ್ಲೀಟ್ ಆಯಿತು. ಟೈಮ್ ಲ್ಯಾಪ್ಸಲ್ಲಿ ನೋಡಿದ್ರಲ್ಲ. ಈಗ ಈ ಗಾಡಿ ಅಲ್ಲಿ ಹಾಕ್ಬಿಟ್ಟು ಇಂಟ್ರಾ ಹಿಂದಕ್ಕೆ ಹಾಕಿ ಅದನ್ನು ಅನ್ಲೋಡ್ ಮಾಡ್ಬಿಡಮ್ಮ. ಆಮೇಲೆ ಇವತ್ತು ಫಸ್ಟ್ ನೀರು ಕುಡಿಬೇಕಪ್ಪ. ಸದ್ಯಕ್ಕೆ ಲೋಡ್ ಮುಗೀತು ನೋಡಿದ್ರೆ ಅನ್ಲೋಡ್ ಮಾಡಿದ್ವಿ. ಹತ್ತತ್ರ 120 ಬಾಕ್ಸ್ಗಳು ಅನ್ಲೋಡ್ ಮಾಡಿದ್ದು. ಅನ್ಲೋಡಿ ದುಡ್ಡು ಹಾಕ್ಕೊಡ್ತೀನಿ ಅಂತ ಹೇಳೋರೆ. ಪ್ಲಸ್ ಈ ಬಾಡಿಗೆ ಬಂದಿದ್ದು ನಾವು 3000, ನಾನು 3000, ಒಂದು 2000, ಟೋಟಲ್ 5000 ಲೆಕ್ಕದಲ್ಲಿ ಬಂದಿದ್ದು. ಪ್ಲಸ್ ಅನ್ಲೋಡಿಂಗ್ 500 500 ರೂಪಾಯಿ ಅಂದ್ರೆ 3500. ಅಲ್ಲಿಂದ ಇಲ್ಲಿ ಬರೋಕೆ ಒಂದು 800 ರೂಪಾಯಿ ಡೀಸೆಲ್ಲು, ಟೋಲ್ ಒಂದು 120,000 ಖರ್ಚು ಹೋದ್ರು ನಮಗೆ 2000 2500 ಮಿಗ್ತದೆ ಈ ಥರ ಬಂದರೆ. ಬಟ್ ರೆಗ್ಯುಲರ್ ಇರಲ್ಲ ಇದು, ಯಾವಾಗ ಅವಾಗ ಇರುತ್ತೆ. ಪ್ಲಸ್ಸು ಅವಾಗ ಹೇಳ್ದಂಗೆ ಪೋಟ್ರದ್ದು ಇದ್ನಲ್ಲ, ಪೋಟ್ರ್ ರಿಲೇಟೆಡು ಈ ವಿಡಿಯೋ ಲೆಂತ್ ಆಗ್ಬಿಡುತ್ತೆ. ಪೋಟ್ರದ್ದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಯಾಕೆ ಯಾವ ಥರ ಮಾಡ್ತೀನಿ ಏನು ಎತ್ತ ಅಂತ. ಈ ವಿಡಿಯೋದಲ್ಲಿ ಇಲ್ಲಿಗೆ ಸಾಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಲೈಕು ಶೇರ್ ಸಬ್ಸ್ಕ್ರೈಬ್ ಅಂತ ಮರೆಯೋಕೆ ಹೋಗ್ಬೇಡ್ರಿ. ಬೇಗ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಯಾಕೆ ನೀವು ಮಾಡ್ತಾ ಇಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಪ್ಲಸ್ ನಾನು ಬೆಲ್ಲೈಕನ್ ಒತ್ತೋದಂತೂ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.